ಸಂಚಿಕೆ ಶುರುವಿನಲ್ಲಿ ಶಾಂತಿ ಮನೋಜ ಎಲ್ಲ ಡಯಟ್ ಫುಡ್ ತಿಂತಾ ಇರ್ತಾರೆ. ಹಾಗೆ ಸೂರ್ಯ ಅಲ್ಲಿಗೆ ಬಂದು ಪಿಜ್ಜಾ ತೊಗೊಂಬರ್ತಾನೆ. ಆಗ ಎಲ್ಲರೂ ಪಿಜ್ಜಾ ತಿಂತಾ ಇರ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ಶಾಂತಿ ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿ ಇಟ್ಕೋ. 10 ವರ್ಷ ತುಂಬಿದ ಮಕ್ಕಳು ಅಪ್ಪ ಅಮ್ಮನ ಕೈ ಹಿಡ್ಕೊಂಡು ಹೋಗೋದು ಬಿಡಬೇಕು. ಹಾಗೆ 15 ವರ್ಷ ತುಂಬಿದ ಮಕ್ಕಳು ಹಠ ಮಾಡೋದನ್ನ ಬಿಡಬೇಕು. 20 ವರ್ಷ ಆದ ಮಕ್ಕಳು ಅನಾವಶ್ಯಕವಾಗಿ ಮಾತಾಡೋದನ್ನ ಬಿಡಬೇಕು. 25 ವರ್ಷ ಆದ ಮಕ್ಕಳು ಸೂರ್ಯೋದಯ ಆಗೋದಕ್ಕೆ ಮುಂಚೆ ಏಳಬೇಕು. 30 ವರ್ಷ ಆದರೂ ಹೊಟ್ಟೆ ತುಂಬ ತಿನ್ನೋದು ಬಿಡಬೇಕು. 35 ವರ್ಷ ಆದರೂ ಸಿಹಿ ತಿನ್ನೋದನ್ನೇ ಬಿಟ್ಬಿಡಬೇಕು. 40 ವರ್ಷ ಆದರೂ ರಾತ್ರಿ ಊಟ ಮಾಡೋದೇ ಬಿಟ್ಬಿಡಬೇಕು. 45 ವರ್ಷ ಆದರೂ ಎಣ್ಣೆ ಪದಾರ್ಥ ತಿನ್ನೋದು ಬಿಡಬೇಕು. 50 ವರ್ಷ ಆದರೂ ಕೆಲಸ ಮಾಡೋದನ್ನು ಕಡಿಮೆ ಮಾಡಬೇಕು. 55 ವರ್ಷ ಆದರೂ ಸೈಲೆಂಟಾಗಿರೋದು ಕಲಿಬೇಕು. 60 ವರ್ಷ ಆದರೂ ಮಾತಾಡೋದೇ ಬಿಟ್ಬಿಡಬೇಕು ಅಂತ ಹೇಳ್ತಿರ್ತಾನೆ ಈ ರಂಗನಾಥ್. ಆಗ ರಂಗನಾಥ್ ಇದ್ಕೊಂಡು, ನಿನ್ನ ಥರ ಹಣದ ಆಸೆನೇ ಬಿಟ್ಬಿಡಬೇಕು ಮನೋಜ ಅಂತ ಹೇಳ್ತಾರೆ ರಂಗನಾಥ್. 70 ವರ್ಷ ಆದರೂ ಬದುಕೋ ಆಸೆನೇ ಬಿಟ್ಬಿಡಬೇಕು. ಅಪ್ಪ ಅದೆಲ್ಲ ನಮ್ಗೆ ಅಪ್ಲೈ ಆಗಲ್ಲ, ಸುಮ್ಮನೆ ಇರಿ ಅಂತ ಹೇಳ್ತಾರೆ ಮನೋಜ. ಆಗ ರಂಗನಾಥ್ ಇದ್ಕೊಂಡು, 80 ವರ್ಷ ಆದರೂ ಈ ಭೂಮಿನೇ ಬಿಟ್ಬಿಡಬೇಕು ಅಂತ ಹೇಳ್ತಿರ್ತಾರೆ. ಇವೆಲ್ಲ ಆರೋಗ್ಯಕ್ಕೆ ಸಲಹೆ ಕೊಡೋ ಮಾಹಿತಿಗಳು ಕಣೆ ಅಂತ ಹೇಳ್ತಿರ್ತಾನೆ. ಆಗ ಅರ್ಥ ಆಯ್ತೇನೆ ಶಾಂತಿ ನಿನಗೆ ಅಂತ ಕೇಳಿದಾಗ, ನಾವು ಉಪ್ಪು ಹುಳಿ ಖಾರನೇ ತಿನ್ನೋದು ಬಿಟ್ಬಿಟ್ಟಿದ್ದೀರಿ, ನಮಗಷ್ಟೇ ಸಾಕು, ತಿನ್ನೋ ಮನೋಜ, ಅವರು ಸುಮ್ಮನೆ ಮಾತಾಡ್ತಾನೆ ಇರ್ತಾರೆ, ನೀನು ತಿನ್ನಪ್ಪ ಅಂತ ಹೇಳ್ತಾಳೆ ಶಾಂತಿ. ಹಾಗೆ ಈ ತಂದಾಕೋದು ಸಣ್ಣತನ, ಜಗಳ ತಂದಿಕ್ಕೋದು ಇದೆಲ್ಲ ಮನಸ್ಸಿನಿಂದ ತೆಗೆದಾಕ್ಬಿಡು, ಆವಾಗಲೇ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ ರಂಗನಾಥ್. ಆಗ ಅವೆಲ್ಲ ಪಿಜ್ಜಾ ತಿಂತ ಮನೋಜನಿಗೆ ಶಾಂತಿಗೆ ಹೊಟ್ಟೆ ಉರಿಸೋದಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ. ಲಬ್ಬರ್ ಇದ್ದಂಗಿದೆ, ಅದನ್ನ ಹೇಗೆ ಅಗ್ದು ಅಗ್ದು ತಿಂತಾರೋ ಅಂತ ಹೇಳ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ಸುಮ್ಮನೆ ಇರು, ನನ್ನ ಮನಸ್ಸು ಆ ಕಡೆನೇ ವಾಲ್ತಿದೆ ಅಂತ ಹೇಳ್ತಾಳೆ. ಆಗ ಮನೋಜ ಇದ್ಕೊಂಡು, ಅಮ್ಮ ನನಗೂ ಆ ಥರನೇ ಆಗ್ತಿದೆ ಅಮ್ಮ, ಎಲ್ಲಿ ನಾವು ಸೋತೋತೀರಿ ಅಂತ ಭಯ ಆಗ್ತಿದೆ ಅಮ್ಮ, ಅದಕ್ಕೆ ಆ ಥರ ಹೇಳ್ದೆ ಅಮ್ಮ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಈ ಕಡೆ ರಂಗನಾಥ್ ಇದ್ಕೊಂಡು ಮನಸ್ಸಿಂದ ಡಯಟ್ ಫುಡ್ನ ತಿಂತಾ ಇರ್ತಾರೆ ಶಾಂತಿ ಮನೋಜ. ಆಗ ರಂಗನಾಥ್ ಇದ್ಕೊಂಡು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು ನಮ್ಮೂಟನೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿರ್ತಾಳೆ. ಗೊತ್ತಾಗ್ತಿದೆ ಗೊತ್ತಾಗ್ತಿದೆ, ನೀವು ತಿನ್ನೋ ನಿಮ್ಮ ಲಕ್ಷಣವೇ ಗೊತ್ತಾಗ್ತಿದೆ ಅಂತ ಹೇಳ್ತಿರ್ತಾನೆ ರಂಗನಾಥ. ಆಗ ಶಾಂತಿ ಇದ್ಕೊಂಡು, ಕಡಿಮೆ ತಿನ್ನಿ, ರಾತ್ರಿ ನೀರು ಕುಡಿಯೋದಕ್ಕೆ ಜಾಸ್ತಿ ದಾಹ ಆಗ್ತೈತೆ ಅಂತ ಹೇಳಿ ರೇಗಿಸ್ತಾ ಇರ್ತಾಳೆ. ಮಲ್ಕೊಂಡಿರೋ ಮನೋಜನಿಗೆ ಮೋಟ್ರ್ ಸೌಂಡು ಕೇಳಿ ಎದ್ದೊಳ್ತಾನೆ. ಯಾರಪ್ಪ ಇಷ್ಟೊತ್ತಿನಲ್ಲಿ ಮೋಟ್ರ್ ಆನ್ ಮಾಡಿರೋದು ಅಂತ ಹೇಳಿ ಎದ್ದು ಕುತ್ಕೊತಾನೆ. ಓ ಈಗ ಮೋಟ್ರ್ ಸೌಂಡ್ ಆಫ್ ಆಯಿತು ಅಂತ ಹೇಳಿ ತಿರ್ಗಾ ಮಲ್ಕೊತಾನೆ. ಅಯ್ಯೋ ನನಗೆ ಏನೋ ಪ್ರಾಬ್ಲಮ್ ಆಗಿರಬೇಕು, ಇದೇನಿದು ಮೋಟ್ರ್ ಸೌಂಡ್ ಈ ಥರ ಕೇಳಿಸ್ತೈತೆ, ಅಯ್ಯೋ ಅಮ್ಮ ಹೊಟ್ಟೆ ನೋಯ್ತಿದೆ ಅಂತ ಹೇಳಿ ಮನೋಜ ಒದ್ದಾಡ್ತಿರ್ತಾನೆ. ಆಗ ನೀರು ನೋಡ್ತಾನೆ, ನೀರು ಕುಡಿಯೋದಕ್ಕೆ ಅಲ್ಲಿ ನೀರಿರಲ್ಲ, ಈ ರೋಹಿಣಿಗೆ ನೀರು ಕೂಡ ತಂದಿಕ್ಕೋಕ್ಕಾಗಲ್ಲ ಅಂತ ಹೇಳಿ ಗೊಣಗ್ಲಾಡ್ತಾ ಬೈತಾ ಇರ್ತಾನೆ. ಆಗ ಮನೋಜ ಎದ್ದು ವಾಶ್ರೂಮ್ಗೆ ಹೋಗ್ತಾನೆ. ಹಾಗೆ ಈ ಕಡೆ ಶಾಂತಿ ಕೂಡ ಎದ್ದೊಳ್ತಾಳೆ. ಅಯ್ಯೋ ಯಾಕೆ ಇಷ್ಟೊಂದು ಹೊಟ್ಟೆ ಉರಿತಿದೆ, ಸಂಕಟ ಆಗ್ತಿದೆ ಅಂತ ಹೇಳಿ ಅಲ್ಲೇ ಇರೋ ಬಾಟ್ಲನ್ನ ತಗೊಂಡು ನೀರು ಕುಡಿತಾಳೆ. ಹಾಗೆ ಹೊಟ್ಟೆ ತುಂಬ ನೋಯ್ತಾ ಇದೆ ಅಂತ ಹೇಳಿ ಶಾಂತಿ ಕೂಡ ವಾಶ್ರೂಮ್ಗೆ ಹೋಗ್ತಾಳೆ. ಹಾಗೆ ಈ ಶಾಂತಿ ಮನೋಜನ್ಗೆ ಇಬ್ರಿಗೂ ತುಂಬ ಹೊಟ್ಟೆ ನೋವು ಸ್ಟಾರ್ಟ್ ಆಗಿರುತ್ತೆ. ಇಬ್ಬರು ಕೂಡ ವಾಶ್ರೂಮ್ಗೆ ಹೋಗಿ ಹೋಗಿ ತುಂಬಾ ಸುಸ್ತಾಗಿರ್ತಾರೆ. ನೋವು ತಡ್ಕೊಳಕ್ಕಾಗದೆ ಮನೋಜ ರೂಮಿಂದ ಆಚೆಗೆ ಬರ್ತಾನೆ. ಇದಕ್ಕೆಲ್ಲ ನಮ್ಮಮ್ಮನೇ ಸರಿ ಅಂದ್ಕೊಂಡು. ಹಾಗೆ ಶಾಂತಿ ಕೂಡ ತುಂಬಾ ವಾಶ್ರೂಮ್ಗೆ ಹೋಗಿ ಹೋಗಿ ಸುಸ್ತಾಗಿ ಹೊಟ್ಟೆ ನೋವಿಂದ ನೀರು ಕುಡಿಯೋದಕ್ಕೆ ದಾಹ ಆಗ್ತಾ ಇರ್ತೈತೆ. ಆಗ ಶಾಂತಿ ಕೂಡ ಹಾಲಿಗೆ ನೀರು ಕುಡಿಯೋದಕ್ಕೆ ಬರ್ತಾಳೆ. ಶಾಂತಿಗೆ ಬಂದ ತಕ್ಷಣ ಕತ್ಲಾಗಿರುತ್ತೆ, ಚುಚ್ಚು ಅಲ್ಲಿ ಇರುತ್ತೆ ಅಂತ ಗೊತ್ತಾಗಲ್ಲ. ಆಗ ಚುಚ್ಚು ಆನ್ ಮಾಡಿದ ತಕ್ಷಣ ಮನೋಜ ಅಲ್ಲೇ ಇರೋ ಸೋಫದ ಮೇಲೆ ತಲೆ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ ಮಲ್ಕೊಂಡಿರ್ತಾನೆ. ಅದನ್ನ ನೋಡಿ ಶಾಂತಿ ಅಯ್ಯೋ ದೇವ ದೇವ ಅಂತ ಹೇಳಿ ಕಿರ್ಚಾಡ್ತಾ ಇರ್ತಾಳೆ. ಅಮ್ಮ ನಾನು ಕಣಮ್ಮ ಮನೋಜ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು ಅಯ್ಯೋ ನಿನ್ನ ಹೊಟ್ಟೆ ಹೊರ್ದೋಗ, ಇದೇನೋ ನೀನು ಹಿಂಗೆ ಮಲಗಿದೀಯಾ ಅಂತ ಹೇಳಿ ಬೈತಿರ್ತಾಳೆ. ಆಗ ಮನೋಜ ಎದ್ಕೊಂಡು ಹ್ಞೂನಮ್ಮ ಹೊಟ್ಟೆನೇ ಉರಿತಿರೋದು, ಅದಕ್ಕೆ ಹಂಗೆ ಮಲ್ಕೊಂಡಿದ್ದೆ ಅಮ್ಮ, ನಿಂತ್ಕೊಂಡ್ರೆ ಸಾಸಿವೆ ಕಾಳಷ್ಟು ಕೂಡ ಹೊಟ್ಟೆಲಿ ನಿಲ್ತಾ ಇಲ್ಲಮ್ಮ ಅಂತ ಹೇಳ್ತಿರ್ತಾನೆ ಮನೋಜ. ಅಮ್ಮ ತುಂಬ ಪೇಯ್ನ್ ಆಗ್ತಾಯಿದೆ ಅಂತ ಹೇಳ್ತಿರ್ತಾನೆ ಮನೋಜ. ಅದನ್ನು ಕೇಳಿಸ್ಕೊಂಡು ಶಾಂತಿ ನೀನು ಇಂಗ್ಲೀಷ್ಗೆ ಏನಾನ ಹೇಳ್ತೀನಿ ನೋಡೀಗ ಅಂತ ಹೇಳ್ತಾಳೆ ಶಾಂತಿ. ಅಮ್ಮ ತುಂಬ ಹೊಟ್ಟೆ ನೋಯ್ತಿದೆ ಅಮ್ಮ, ಆಗ್ತಿಲ್ಲಮ್ಮ, ನನಗೆ ಯಾಕಮ್ಮ ಈ ಥರ ಆಗ್ತಿದೆ ಅಂತ ಹೇಳ್ತಿರ್ತಾನೆ ಮನೋಜ. ಅಲ್ಲೇ ಇದ್ದ ಟೇಬಲ್ ಮೇಲೆ ಸುಸ್ತಾಗಿ ಮಲ್ಕೊಂಡ್ಬಿಡ್ತಾನೆ ಮನೋಜ. ಎದ್ದೋಳು ಮನೋಜ, ನೀರು ಕುಡಿ ಸ್ವಲ್ಪ ಅಂತ ಹೇಳಿ ಶಾಂತಿ ಮನೋಜನ ಎಬ್ಬರಿಸ್ತಾ ಇರ್ತಾಳೆ. ಆಗ ಅಲ್ಲಿಗೆ ರಂಗನಾಥ ಶಾಂತಿ ವಾಯ್ಸ್ ಕೇಳ್ಕೊಂಡು ಅಲ್ಲಿಗೆ ಬರ್ತಾನೆ. ಏನು ಅಮ್ಮ ಮಗ ಇಬ್ಬರೂ ಕದ್ದು ತಿನ್ನೋಕೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಆಗ ಶಾಂತಿ ಇದ್ಕೊಂಡು ಅಯ್ಯೋ ತಿನ್ನಕ್ಕ ಅಂತ ಹೇಳಿ ಸುಸ್ತಾಗಿ ಮಾತಾಡ್ತಾ ಇರ್ತಾಳೆ. ಆಗ ಮನೋಜ ಎದ್ಕೊಂಡು ಅಪ್ಪ ಒಂದು ಉಪ್ಪಿಟ್ಟಿನ ಕಾಳು ಕೂಡ ಹೊಟ್ಟೆಯಲ್ಲಿ ಉಳಿದಿಲ್ಲಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಇದ್ಕೊಂಡು ಎಲ್ಲ ಪಾತ್ರೆ ಸಮೇತ ಎಲ್ಲ ಬಡಿದು ತಿಂದ್ಬಿಟ್ರಾ ಅಂತ ಕೇಳ್ತಾನೆ. ಪಾತ್ರೆನೂ ಬಿಟ್ಟಿಲ್ಲ ಅಂತ ಹೇಳ್ತಾನೆ. ಅಲ್ಲಪ್ಪ ನಮ್ಮ ಹೊಟ್ಟೆಯಲ್ಲಿ ಏನೂ ಉಳಿದಿಲ್ಲ ಅಂತ ಹೇಳಿತ್ತು ಅಂತ ಹೇಳ್ತಿರ್ತಾನೆ. ಆ ಮಾತು ಕೇಳಿ ಮೀನಾಗೂ ಎಚ್ಚರಿಕೆ ಆಗುತ್ತೆ. ಆಗ ಸೂರ್ಯನ ಎಬ್ಬರಿಸಿ ಅಪ್ಪ ಹಾಲಲ್ಲಿ ಮಾತಾಡ್ತಿದ್ದಾರೆ, ಏನಾಯಿತು ನೋಡೋಣ ಬನ್ನಿ ಅಂತ ಹೇಳಿ ಸೂರ್ಯನ ಎಬ್ಬರಿಸ್ಕೊಂಡು ಹಾಲ್ಗೆ ಕರ್ಕೊಂಬರ್ತಾಳೆ. ಅದಕ್ಕೆ ಹೇಳೋದು ದೊಡ್ಡೋರು ಅಕಾಲದ ಮಾವು ಅಂತ, ಈಗ ಏನಾಯಿತು ಅಂತ ಹೇಳಿ ಸಾಯಿರಿ ಅಂತ ಹೇಳ್ತಾನೆ ರಂಗನಾಥ್. ಅದಕ್ಕೆ ಮನೋಜ ಇದ್ಕೊಂಡು ಅಪ್ಪ ಏನೋ ಹೊಟ್ಟೆ ಒಳಗೆ ಸೌಂಡ್ ಆಗ್ತಾಯಿದೆ ಅಂತ ಎದ್ದು ನೋಡಿದ್ರೆ ಅದು ಲೂಸ್ ಮೋಷನ್ ಆಗ್ತಿದೆ ಅಪ್ಪ, ಲೂಸ್ ಮೋಷನು ಅಂತ ಹೇಳ್ತಿರ್ತಾನೆ ಮನೋಜ. ಅದಕ್ಕೆ ಹೇಳೋದು ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು ಅಂತ, ನೀವು ಇರೋ ಬರೋದನ್ನೆಲ್ಲ ಚೆನ್ನಾಗಿ ತಿಂದರೆ ಹಿಂಗೆ ಆಗೋದು ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು ರೀ ನಮಗೆ ಡಯಟ್ ಫುಡ್ಡು ಆಗಿ ಬರ್ತಾ ಇಲ್ಲ ರೀ, ಆಗಿ ಬರ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ ತುಂಬ ಸುಸ್ತಾದಂಗೆ ಮಾತಾಡ್ತಿರ್ತಾಳೆ. ಅದನ್ನು ಕೇಳಿದ ಸೂರ್ಯ ಮೀನಾ ಇಬ್ಬರೂ ನಗ್ತಾ ಇರ್ತಾರೆ. ಆಗ ಶಾಂತಿ ಇದ್ಕೊಂಡು ಏ ಮೀನಾ, ನಿನಗೆ ಈಗ ಸಮಾಧಾನ ಆಯ್ತೇನೆ, ನಿನಗೆ ಈಗ ಖುಷಿ ಆಯ್ತೇನೆ ಅಂತ ಹೇಳಿ ಮೀನನ್ಗೆ ಬೈತಾ ಇರ್ತಾಳೆ ಈ ಶಾಂತಿ. ಆಗ ಮೀನಾ ಇದ್ಕೊಂಡು ಅತ್ತೆ ನನಗ್ಯಾಕತ್ತೆ ಖುಷಿ ಆಗಬೇಕು, ನಿಮ್ಮನ್ನು ನೋಡಿದ್ರೆ ಅಯ್ಯೋ ಪಾಪ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ನಿನಗನ್ಸುತ್ತೆ ಕಣೆ, ಅನಿಸುತ್ತೆ ಅಣ್ಣಮ್ಮ, ನಿನಗೆಲ್ಲ ಅನಿಸುತ್ತೆ ಅಂತ ಹೇಳಿ ಮೀನನ್ಗೆ ಮತ್ತೆ ಬೈತಾ ಇರ್ತಾಳೆ ಶಾಂತಿ. ಹಾಗೆ ತುಪ್ಪ ಹಾಕಿ ಮಾಡಿಕೊಡೋದನ್ನ ಬಿಟ್ಟು ಬೇರೆ ಹಳ್ಳೆಣ್ಣೆ ಏನಾನ ಹಾಕಿ ಮಾಡಿಕೊಟ್ಬಿಟ್ಟೇನೆ, ನನಗೆ ಹೊಟ್ಟೆ ತುಂಬಾ ನೋಯ್ತಾ ಇದೆ ಅಮ್ಮ ಕಳ್ಳು ಅಂತ ಹೇಳಿ ತುಂಬಾ ನೋವು ಪಡ್ತಾ ಇರ್ತಾಳೆ ಶಾಂತಿ. ಹೊಟ್ಟೆ ನೋವು ತಡೆಯಲಾರದೆ ಮನೋಜ ಅಲ್ಲೇ ಕೂತಿದ್ದ ಚೇರ್ ಮೇಲೆ ಮಲ್ಕೊಂಡಿರ್ತಾನೆ. ಅಲ್ಲಿಗೆ ರೋಹಿಣಿ ಬಂದು ಮನೋಜ್ಗೆ ಹೊಡೆದು ಮನೋಜ್ ಏನಾಯಿತು, ಇಲ್ಲ್ಯಾಕೆ ಕೂತಿದ್ದೀರಾ ಅಂತ ಕೇಳ್ತಾಳೆ. ಆಗ ಸೂರ್ಯ ನಡೆದಿತ್ತೆಲ್ಲ ಹೇಳ್ತಿರ್ತಾನೆ. ಆಗ ಶಾಂತಿ ಇದ್ಕೊಂಡು ಅದನ್ನು ಕೂಡ ಒಣಗಿಸಿ ಹೇಳಬೇಕೇನೋ, ನಿನ್ನ ಬಾಯಿಗೆ ಅಷ್ಟು ಬೀಗ ಹಾಕು ಅಂತ ಹೇಳಿ ಸೂರ್ಯನಿಗೆ ಬೈತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ನಿನ್ನ ಬಾಯಿಗೆ ಪ್ಲಾಸ್ಟರ್ ಹಾಕಬೇಕಾಗಿತ್ತು ಫಸ್ಟು, ನಿಂಗೆ ಯಾಕೆ ಬೇಕಾಗಿತ್ತು ಇದೆಲ್ಲ ಅಂತ ಕೇಳ್ತಾನೆ. ಆಗ ಮೀನಾ ಇದ್ಕೊಂಡು, ಸ್ವಲ್ಪ ಇರಿ ನಮ್ಮ ಅಮ್ಮನಿಗೆ ಫೋನ್ ಮಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಾಳೆ. ಆಗ ಶಾಂತಿ ಇದ್ಕೊಂಡು, ಯಾಕೆ ಇವ್ರ ಸ್ಥಿತಿ ಚಿಂತಾಜನಕವಾಗಿದೆ, ಕೊನೆ ಸತಿ ಬಂದು ನೋಡ್ಕೊಂಡು ಹೋಗಿ ಮುಖದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕ ಅಂತ ಹೇಳ್ತಾಳೆ. ಆಗ ಮೀನಾ ಇದ್ಕೊಂಡು, ಅಯ್ಯೋ ಅತ್ತೆ ಅದಕ್ಕಲ್ಲ, ಇದಕ್ಕೇನಾನ ಪರಿಹಾರ ಹೇಳ್ತಾರೇನೋ ಅಂತ ಕೇಳೋದಕ್ಕೆ, ನಮ್ಮಮ್ಮನಿಗೆ ಕೈ ಮದ್ದು ಚೆನ್ನಾಗಿ ಗೊತ್ತು, ಅದಕ್ಕೆ ಅತ್ತೆ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿದ್ದು ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ಮಗುನ ಚೂಟೋದು ಇವಳೆ, ತೊಟ್ಲು ತೂಗೋದು ಇವಳೆ, ರಿಬ್ಬನ್ ಕಟ್ ಮಾಡೋದು ಇವಳೆ, ಕ್ಲೋಸಿಂಗ್ ಸೆರೆಮನಿ ಕೂಡ ಇವಳದೆ, ಅಯ್ಯೋ ಅಮ್ಮ ಹೊಟ್ಟೆ ನೋವು ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಶಾಂತಿ ಒದ್ದಾಡ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡ ರವಿ ಶ್ರುತಿ ಕೂಡ ಎದ್ದಿ ಅಲ್ಲಿಗೆ ಬರ್ತಾರೆ. ಏ ಶಾಂತಿ, ನೀನು ನಿಜವಾಗ್ಲೂ 100 ಕೆಜಿ ಇಲ್ಲ ಕಣೆ, ನೀನು ಯಾಕೆ ಹಿಂಗಾಡ್ತಾ ಇದೀಯಾ ರೀ, ಮತ್ತೆ ನಾನು ಡ್ಯಾನ್ಸ್ ಕ್ಲಾಸಲ್ಲಿ ಯಾಕೆ ಆಗಿ ತೋರಿಸ್ತು ಅಂತ ಕೇಳ್ತಾಳೆ. ಅಯ್ಯೋ ಹಾಳಾದೋಳೆ, ಅದು ಕೆಟ್ಟೋಗಿರ್ಬೇಕೇನೋ, ಯಾಕೆ ಹಿಂಗಾಡ್ತಾ ಇದೀಯಾ ನೀನು ಅಂತ ಹೇಳ್ತಾನೆ ರಂಗನಾಥ್. ಹಾಗೆ ಈ ಕಡೆ ಮನೋಜ್ನ ಹತ್ರಕ್ಕೆ ಬಂದು, ಲೋ ಮನೋಜ, ನೀ ಮಗನೇ, ನೀನು ಆಧುನಿಕ ಶ್ರವಣ್ ಕುಮಾರ್ ಇದ್ದಂಗೆ ಕಣೋ ನೀನು, ದಿನಕ್ಕೆ ಮೂರು ಮೂರು ಕಿತ ಮುಕ್ತ ಇದ್ದೋನು ನೀನು, ಅದೇನೋ ಯೋಗ ಕಪಾಳ ಮೋಟಿಯೋ ಅಂತ ಹೇಳಿ ಈಚೀಚೆ ತಿಂದರೆ ನೀನು ತಡಿತೀಯೇನೋ, ಅಯ್ಯೋ ನನ್ನ ಮಗನೇ ಅಂತ ಹೇಳಿ ಮನೋಜನ್ಗೆ ಬೈತಾ ಇರ್ತಾರೆ ರಂಗನಾಥ್. ಆಗ ರವಿ ಇದ್ಕೊಂಡು, ಅಪ್ಪ ಯಾಕೆ ಇವರಿಬ್ಬರನ್ನು ಈಗ ಬೈತಾ ಇದ್ದಾರೆ ಅಂತ ಕೇಳಿದಾಗ ಸೂರ್ಯ ಅಲ್ಲಿ ನಡೆದ ವಿಷಯ ಎಲ್ಲ ಹೇಳ್ತಾನೆ. ಲೋ ಮನೋಜ, ಅವರು ಮೊದಲೇ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಅವ್ರ ಬಾಡಿನ ಅವರು ಮೇಂಟೈನ್ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ, ನೀನೇನು ಅಷ್ಟೊಂದು ತೂಕ ಇದ್ದೀರಾ ಡಯಟ್ ಫುಡ್ ತಿನ್ನೋದಕ್ಕೆ?
ತೂಕ ಇರೋರು ತಿನ್ನೋದು, ನೀವು ಮನುಷ್ಯರು ತಿನ್ನೋದು ತಿನ್ನಿ ಸಾಕು ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ ಇದ್ಕೊಂಡು, ಮೊದಲಿನಿಂದ ಹೇಗಿತ್ತು ಹಾಗೆ ಇಕ್ಕೊಬೇಕು ನಮ್ಮ ದೇಹನ, ಇಲ್ಲ ಅಂತಂದರೆ ಹೀಗೆ ಆಗೋದು ಅಂತ ಹೇಳ್ತಿರ್ತಾಳೆ.